ಆ ರೀತಿ ವರ್ತನೆಗಳು ಶಾಸಕರ ಮೇಲೆ ಬರ್ತಾ ಇದಾವೆ, ಏನ್ ಹೇಳ್ತೀರಿ?
ಇಲ್ಲ, ಬಹುಶಃ ನಾನು ಕೂಡ ಮಾಧ್ಯಮಗಳಲ್ಲಿ ಮೊನ್ನೆ ಅಷ್ಟೇ ಏನು ಗುತ್ತಿಗೆದಾರರಾಗಿರುವಂಥ ಚೆಲುವರಾಜು ಅನ್ನೋರು ಮಾಧ್ಯಮಗಳ ಮುಂದೆ ಒಂದು ಪ್ರೆಸ್ ಮೀಟ್ನ ಕರೆದು ಅವ್ರ ಮೇಲೆ ಆಗಿರುವಂಥ ಒಂದು ಏನು ಹ್ಯಾರಸ್ಮೆಂಟ್ ಏನಿದೆ, ಜಾತಿ ನಿಂದನೆ ಇರಬಹುದು, ಹಾಗೆ ಜೀವ ಬೆದರಿಕೆ ಏನು ಮಾಡಿದ್ದಾರೆ ಶಾಸಕರಾಗಿರುವಂಥದ್ದು, ಅವರ ಒಂದು ಆಡಿಯೋಗಳನ್ನು ಕೂಡ viral ಮಾಡಿದ್ರು, ಬಿಡುಗಡೆಯನ್ನಗೊಳಿಸಿದ್ರು. ಬಹುಶಃ ರಾಜಕಾರಣ ಹೊರತುಪಡಿಸಿ ಒಬ್ಬ ಮಹಿಳೆಯಾಗಿ ಆ ಒಂದು ಆಡಿಯೋದಲ್ಲಿ ಮಾತಾಡಿರುವಂಥ ಮಾತುಗಳನ್ನು ಕೇಳಲಿಕ್ಕೂ ಸಹ ಸಾಧ್ಯ ಇಲ್ಲ. ಯಾರ್ದು ತಾಯಿ ಬಗ್ಗೆ, ಹೆಂಡತಿ ಬಗ್ಗೆ, ಅಂದರೆ ಯಾವ ನಿಟ್ಟಿನಲ್ಲಿ ಸಮಾಜ ಮುಂದೆ ಹೋಗ್ತಾ ಇದೆ, ಈ ಈ ರೀತಿಯಾದಂಥ ಅಸಭ್ಯವಾದ, ಅಸಹ್ಯಕರವಾದಂಥ, ಅಸಂವಿಧಾನಿಕ ಪದಗಳನ್ನು ಬಳಸಿ ಒಬ್ಬ ಜನಪ್ರತಿನಿಧಿ ಆಗಿರುವಂಥವ್ರು ಆ ಮಟ್ಟಿನ ಹೇಳಿಕೆಗಳನ್ನು ಕೊಡ್ತಾರೆ ಅಂತ ಅಂದರೆ ಬಹಳ ದುರದೃಷ್ಟಕರ. ನಾನು ಕೂಡ ಕ್ಷೇತ್ರದ congress ಪಕ್ಷದ ಅಭ್ಯರ್ಥಿಯಾಗಿ 2 ಬಾರಿ ಚುನಾವಣೆಯನ್ನು ಕೂಡ ಎದುರಿಸಿದ್ದೇನೆ. ಆ ಕ್ಷೇತ್ರದಲ್ಲಿ ಸಾಕಷ್ಟು ಜನ ಬಂದು ನಮ್ಮ ಬಳಿ ಹೇಳ್ಕೊಂಡಾಗ ನಮಗೆ ಈ ಥರ ದೌರ್ಜನ್ಯಗಳಾಗ್ತಾ ಇದೆ ಅಂದಾಗ ನಾವು ಕೂಡ ಅವ್ರಿಗೆ ಹೇಳ್ತಿದ್ವಿ, ಹೋಗಿ ಪೊಲೀಸ್ ಕಂಪ್ಲೇಂಟನ್ನು ಕೊಡಿ, ನಿಮಗೆ ರಕ್ಷಣೆ ಸಿಗತ್ತೆ ಅಂತ ಹೇಳಿ. ಆದರೆ ಅವರೆಲ್ಲರೂ ಹೇಳ್ತಿದ್ದಿದ್ದು ಒಂದೇ, ಬಹುಶಃ ನಮ್ಮ ಜೀವದ ಮೇಲೆ ನಮಗೆ ಭಾಳ ಇದಿದೆ, ನಮ್ಮ ಜೀವ ಹೋದರೆ ಏನು ಮಾಡೋದು ಮೇಡಮ್ ಅಂತ ಯಾರೂ ಕೂಡ ಮುಂದೆ ಬರ್ತಿರ್ಲಿಲ್ಲ. ನಾನು ಈ ಮೂಲಕ ನಾನು ಗುತ್ತಿಗೆದಾರರಾಗಿರುವಂಥ ಚೆಲುವರಾಜು ಅವರಿಗೆ ಧನ್ಯವಾದಗಳನ್ನ ಹೇಳಬೇಕು ಅಂತ ಅನ್ಸುತ್ತೆ. ಯಾಕಂದರೆ ಒಬ್ಬ ಶಾಸಕರ ನಿಜ ಮುಖವನ್ನು ಇಡೀ ಸಮಾಜದ ಮುಂದೆ ತೆರೆದಿಟ್ಟಿದ್ದಾರೆ.
ಒಕ್ಕಲಿಗ ಸಮುದಾಯವನ್ನ ಜಾಸ್ತಿ ಹೇಳ ಬಯಸಿದ್ದಾರೆ ಅಂತ ಮೇಡಮ್.
ಹೌದು, ಅಲ್ಲಿ ಜಾತಿಗಳ ಮಧ್ಯೆ ಮಾತಾಡಿರುವಂಥದ್ದು, ಒಕ್ಕಲಿಗ ಸಮುದಾಯದ ಬಗ್ಗೆ ಮಾತಾಡಿದ್ದಾರೆ, ದಲಿತರ ಬಗ್ಗೆ ಕೀಳು ಮಟ್ಟದ ಪದಗಳನ್ನು ಉಪಯೋಗಿಸಿದ್ದಾರೆ. ಒಬ್ಬ ಜವಾಬ್ದಾರಿಯುತವಾದಂಥ ಜನಪ್ರತಿನಿಧಿ ಆ ರೀತಿಯಾದಂಥ ಹೇಳಿಕೆಗಳನ್ನ, ಭಾಷೆಗಳನ್ನ ನೀಡಬೇಕಾದ್ರೆ ಸಮಾಜಕ್ಕೂ ಕೂಡ ಯಾವ ಸಂದೇಶವನ್ನ ರವಾನಿಸ್ತಿದ್ದಾರೆ ಅಂತ ಕೂಡ ನಮಗೂ ಆಶ್ಚರ್ಯ ಅನ್ಸುತ್ತೆ.
ಇಲ್ಲ, ಚುನಾವಣಾ ಸಂದರ್ಭದಲ್ಲಿ ಕೂಡ ತಮಗೂ ಕೂಡ ಪ್ರಚಾರ ಮಾಡಕ್ ಹೋದಾಗ ಒಂದಷ್ಟು ಕಿರುಕುಳಗಳೆಲ್ಲ
ಮೇಡಮ್, ತಮ್ಮ ಕಾರಿಗೂ ಕೂಡ ಕಲ್ಲು ಹೊಡೆದಿದ್ರು ಅಂತದೆಲ್ಲ ಘಟನೆ ಆಗಿತ್ತು
ಇಲ್ಲ, ನಾನು ಚುನಾವಣಾ ಸಮಯದಲ್ಲೂ ಕೂಡ ಈ ವಿರುದ್ಧವಾಗಿ ಪೊಲೀಸ್ ಮೆಟ್ಲನ್ನು ಕೂಡ ಏರಿದ್ದೆ, ಸಾಕಷ್ಟು ಪ್ರತಿಭಟನೆಗಳನ್ನು ಕೂಡ ಮಾಡಿದ್ವಿ. ನಾನು ಎಲ್ಲೆಲ್ಲಿ ಹೋಗ್ತಿದ್ವಿ ಅಲ್ಲಿ ಅವರದೇ ಆದ ಒಂದು ಏನು ಪಕ್ಷದ ಮುಖಂಡರುಗಳು, ಅವರ ಶಿಷ್ಯಂದ್ರು ಅಂತ ಹೇಳ್ತಾ ಇರ್ತಿದ್ರು. ಅವರು ನಾನು ಹೋಗಿದ್ದ ಕಡೆ ಕರೆಂಟ್ ಕಟ್ ಮಾಡಿಸುವಂಥದ್ದು, ನೀರು ಕಟ್ ಮಾಡಿಸುವಂಥದ್ದು, ಎಲ್ಲೋ ನಮ್ಮ ಮತದಾರರೇ ಮೇಡಮ್ ನೀವು ದಯಮಾಡಿ ನೀವು ಬರಕ್ಕೆ ಹೋಗಬೇಡಿ, ನಮ್ಗೆ ನಿಮ್ಮ ಬಗ್ಗೆ ಅಭಿಮಾನ ಇದೆ, ನಾವು ಮತವನ್ನು ನೀಡ್ತೇವೆ, ದಯಮಾಡಿ ಬರಕ್ಕೆ ಹೋಗಬೇಡಿ, ನೀವು ಬಂದರೆ ಎಲ್ಲೋ ಒಂದು ಕಡೆ ನಮಗೆ ಕರೆಂಟನ್ನು ಕಟ್ ಮಾಡ್ತಾರೆ, ನೀರನ್ನು ಕಟ್ ಮಾಡ್ತಾರೆ, ಈ ರೀತಿ ಆಗತ್ತೆ, ದಯಮಾಡಿ ನೀವು ಬರಲಿಕ್ಕೆ ಹೋಗಬೇಡಿ ಅಂತ ಹೇಳುವಂಥ ಸಂದರ್ಭಗಳು ಕೂಡ ಆಗಿದೆ. ಆ ಪ್ರತಿ ಸಂದರ್ಭದಲ್ಲೂ ಕೂಡ ನಾನು ಪೊಲೀಸ್ ಸ್ಟೇಷನಲ್ಲಿ ಹೋಗಿ ಪ್ರತಿಭಟನೆಯನ್ನು ಮಾಡಿದಾಗ ಅವತ್ತಿದ್ದಂಥ ಸಂದರ್ಭದಲ್ಲಿ ಅವರು ಬಹಳ ಪ್ರಭಾವಿಗಳು, ಮಂತ್ರಿಗಳಿದ್ದಂಥ ಸಂದರ್ಭ ಅದು. ನಮ್ಗೆ ಯಾವುದೇ ರೀತಿಯಾದಂಥ ಸಹಾಯ ಸಿಗಲಿಲ್ಲ. ಆದರೆ ಇವತ್ತು ಆ ಏನು ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ ನಮ್ಮ ಸರ್ಕಾರದ ಏನು ಆರಕ್ಷಕರೇನಿದ್ದಾರೆ, ಪೊಲೀಸ್ ಸಿಬ್ಬಂದಿಗಳು, ಅವರು ಸೂಕ್ತವಾದ ಕ್ರಮವನ್ನು ತೆಗೆದುಕೊಂಡು FIR ಆಗಿತ್ತು, ನಿನ್ನೆ ಅರೆಸ್ಟನ್ನು ಕೂಡ ಮಾಡಿದ್ದಾರೆ.
ಮೇಡಮ್.
ಚಲುವರಾಜು ದೂರಿನಿಂದ ಹನುಮಂತರಾಯಪ್ಪ
ಷಡ್ಯಂತ್ರ ಅಂತ ಹೇಳ್ತಾರೆ.
ಎಲ್ಲವೂ ಕೂಡ
ಷಡ್ಯಂತ್ರ ಇದೆ ಅಂತ ಮೇಡಮ್, ನಿಮ್ ತಂದೆಯವರ ಇದಿದೆ, ಪ್ರಚೋದನೆ ಇದೆ ನನ್ನ ವಿರುದ್ಧದ ಒಂದು ಇದಕ್ಕೆ ಅಂತ ಹೇಳಿದ್ದಾರೆ.
ಷಡ್ಯಂತ್ರ ಇದೆ ಅನ್ನುವಂಥ ಆರೋಪ ಆಡಿಯೋ ಎಲ್ಲ ಸುಳ್ಳು
ಅಲ್ಲ, ನಾನು ನಿಮ್ಮನ್ನ ಕೇಳೋದು, ಯಾರಾದ್ರೂ ಶಾಸಕರಿಗೆ ಹೇಳಿದ್ರ ಆ ರೀತಿ ಮಾತಾಡಿ ಅಂತ? ಯಾರಾದ್ರೂ ದಲಿತರನ್ನ ನಿಲ್ಸಿ ಅಂತ ಹೇಳಿದ್ರ? ನಾವ್ ಹೇಳ್ಕೊಟ್ಟಿದ್ವಾ? ಅಥವಾ ನಮ್ಮ ತಂದೆ ಜಿಲ್ಲಾಧ್ಯಕ್ಷರಿದ್ದಾರೆ, ಬೆಂಗಳೂರು ಪಶ್ಚಿಮ ಜಿಲ್ಲಾಧ್ಯಕ್ಷರಿದ್ದಾರೆ, ಅವ್ರ ಬಳಿ ಯಾರಾದ್ರೂ ಬಂದು ಸಹಾಯ ಮಾಡಿ ನಿಮ್ಮ congress ಸರ್ಕಾರ ಇದೆ, ನನಗೆ ಜೀವ ಬೆದರಿಕೆ ಇದೆ ಅಂತ ಹೇಳಿದಾಗ ಖಂಡಿತವಾಗ್ಲೂ ಸಹಜವಾಗಿ ಆಸ್ ಅ ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್ ಅವ್ರು ಏನು ಕ್ರಮವನ್ನು ತೆಗೆದುಕೊಳ್ಬೇಕು, ನಮ್ಮ CMನ ಭೇಟಿ ಮಾಡಿಸುವಂಥದ್ದು ಇರ್ಬೋದು, ಅದನ್ನು ಮಾಡಿಸಿದ್ದಾರೆ. ಬಿಟ್ಟರೆ ಶಾಸಕರಿಗೆ ಯಾರೂ ಹೇಳ್ಕೊಟ್ಟಿಲ್ಲ ನೀವು ಹೋಗಿ ದಲಿತರ ವಿರುದ್ಧ ಮಾತಾಡಿ, ಒಕ್ಕಲಿಗರ ವಿರುದ್ಧ ಮಾತಾಡಿ, ಆ ರೀತಿಯಾದಂಥ ಅಸಭ್ಯಕರವಾದಂಥ ಪದಗಳನ್ನು ಬಳಕೆ ಮಾಡಿ ಅಂತ ಯಾರು ಹೇಳ್ಕೊಡೋಕೆ ಸಾಧ್ಯ ಇಲ್ಲ ಅಲ್ವಾ? ಮತ್ತೆ ನೀವು ಲಂಚಕ್ಕೆ ಆಮಿಷ ಒಡ್ಡಿದ್ದೀರಿ ಅಂತ ಇದು ಯಾವುದು ಕೂಡ ನಾವು ಹೇಳ್ತಿರುವಂಥದ್ದಲ್ಲ, ಯಾರು ಅನುಭವಿಸಿದ್ದಾರೆ ಗುತ್ತಿಗೆದಾರ ಅವರೇ ಹೇಳಿರುವಂಥದ್ದು, ಅವರೇ ಬಿಡುಗಡೆಗೊಳಿಸಿರುವಂಥ ಆಡಿಯೋದಲ್ಲಿರುವಂಥದ್ದು.
ಮೇಡಮ್, ಇದು ಲೋಕಸಭೆ ಚುನಾವಣೆ ಮತ್ತು ವಿಧಾನಸಭೆ ಚುನಾವಣೆಯಲ್ಲಿ ಸೋತಿದ್ದ ಕಾರಣ ರಾಜಕೀಯವಾಗಿರ್ತಕ್ಕಂಥ ಷಡ್ಯಂತ್ರ, ಇದು ಜಂಟಿ ಕಾರ್ಯಾಚರಣೆ ಅನ್ನುವಂಥದ್ದು ಮುನಿರತ್ನ ಅವರು ಹೇಳಿದ್ದಾರೆ.
ನನ್ನ ಟಾರ್ಗೆಟ್ ಮಾಡಿದ್ದಾರೆ. ಆಡಿಯೋ ಎಲ್ಲ ಕ್ರಿಯೇಟ್ ಮಾಡಿದ್ದಾರೆ.
ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಚುನಾವಣೆಯಲ್ಲಿ ಯಾರಾದರೂ ಒಬ್ರು ಸೋಲ್ತಾರೆ, ಯಾರಾದ್ರೂ ಒಬ್ರು ಗೆಲ್ತಾರೆ. ಹೌದು, ನಾವು ಸೋತಿರಬಹುದು, ಆದರೆ ನಾವು ಷಡ್ಯಂತ್ರವನ್ನ ಮಾಡಿ ಈ ಒಂದು ದೊಡ್ಡ ಒಂದು ಈ ರೀತಿಯಾದಂಥ ಅಸಹ್ಯಕರವಾದಂಥ ಅಸಭ್ಯವಾಗಿರುವಂಥ ಪದಗಳನ್ನು ಬಳಕೆ ಮಾಡಿ ಅನ್ನೋ ಒಂದು ಷಡ್ಯಂತ್ರ ರೂಪಿಸುವಂಥ ಹಿನ್ನೆಲೆ ನಮಗಿಲ್ಲ. ನಾವು ಪ್ರೊಫೆಸರ್ ಆಗಿ ಕೆಲಸ ಮಾಡ್ಕೊಂಡು ಬಂದಿದ್ದು, ನಾನು ಮಕ್ಳಿಗೆ ಪಾಠ ಹೇಳ್ತಾ ಇದ್ದಿದ್ದಂಥದ್ದು. ನನಗೆ ಈ ರೀತಿಯಾದಂಥ ಹಿನ್ನೆಲೆ ನಮಗೂ ಇಲ್ಲ, ನಮ್ಮ ಕುಟುಂಬದಲ್ಲಿ ಯಾರಿಗೂ ಕೂಡ ಇಲ್ಲ. ನಾವು ಷಡ್ಯಂತ್ರ ಮಾಡುವಂಥ ಅವಶ್ಯಕತೆ ಇಲ್ಲ. ಅವರು ಆ ಮಾತುಗಳನ್ನು ಹೇಳಿದ್ದಾರೆ, ಗುತ್ತಿಗೆದಾರರಿಗೆ ಜೀವ ಬೆದರಿಕೆ ಹಾಕಿದ್ದಾರೆ ಅಂತ ಹೇಳಿ ಗುತ್ತಿಗೆದಾರರೇ ಹೋಗಿ ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ, FIR ಕೂಡ ಲಾಡ್ಜ್ ಮಾಡಿದ್ದಾರೆ. ಎಕ್ಸ್ ಕಾರ್ಪೊರೇಟರು ಅವರು ಜಾತಿ ನಿಂದನೆ ಮಾಡಿದ್ದಾರೆ ಅಂತ ಹೋಗಿ ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ. ಸೊ ಹಾಗಾಗಿ ಅದರ ಮೇಲೆ ಸೂಕ್ತವಾದಂಥ ಕ್ರಮವನ್ನು ತೆಗೆದುಕೊಂಡಿದ್ದಾರೆ.
ಮೇಡಮ್, ಕ್ಷೇತ್ರದಲ್ಲಿ ಏನೋ ಪ್ರತಿಭಟನೆ ಮಾಡ್ತೀರಾ ಈ ವಿಚಾರ?
ಇಲ್ಲ, ನಾವು ನಿನ್ನೆ ಕೂಡ ಮಹಿಳಾ congress ವತಿಯಿಂದನೂ ಕೂಡ ಹೋಗಿ ಮಹಿಳಾ ಆಯೋಗಕ್ಕೆ ಕಂಪ್ಲೇಂಟ್ ಅನ್ನು ಕೂಡ ನೀಡಿದ್ದಾರೆ. ಹಾಗೆ ಇವತ್ತು ಏನು ಪ್ರತಿಭಟನೆಯನ್ನು ಕೂಡ ಹಮ್ಮಿಕೊಂಡಿದ್ದಾರೆ.
ಬೈಕ್ ತಗೊಂತ
ನಮ್ಮ ಕಾರ್ಯಕರ್ತರು ಕೂಡ ನಿನ್ನೆನೆ ಹೋಗಿ ಕಂಪ್ಲೇಂಟ್ ಅನ್ನು ಕೂಡ ಕಾಮಾಕ್ಷಿ ಪಾಳ್ಯ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಅನ್ನು ಕೂಡ ಕೊಟ್ಟಿದ್ದಾರೆ.
ಮೇಡಮ್, ಈಗ ಕಮಿಷನ್ ದಂಧೆ ಬಗ್ಗೆ ಅವರೇ ಸರ್ಕಾರಕ್ಕೆ ಪತ್ರವನ್ನ ಬರೀತಾರೆ. ಈಗ ಅವರೇ ಈ ಒಂದು ಕೇಸಲ್ಲಿ ಸಿಕ್ಕಾಕೊಂಡಿರೋದಲ್ಲ ಮೇಡಮ್, ಸುಮಾರು 30 ಲಕ್ಷ ಡಿಮ್ಯಾಂಡ್ ಮಾಡಿದ್ರು ಅಂತ.
ಹೌದು, ಗುತ್ತಿಗೆದಾರರು ಈ ಆರೋಪವನ್ನ ಮಾಡಿದ್ದಾರೆ. ಬಹುಶಃ ಕಳೆದ ಬಾರಿ ಕೆಂಪಣ್ಣ ಅವರು ಕೂಡ ಇದೇ ಆರೋಪವನ್ನ ಮಾಡಿದ್ರು, ಇವ್ರ ಹೆಸರನ್ನು ಕೂಡ ತೆಗೆದುಕೊಂಡಿದ್ರು. ಅವತ್ತು ಕೆಂಪಣ್ಣ ಅವ್ರಿಗೆ ಮಾನನಷ್ಟ ಮೊಕದ್ದಮೆ ಹಾಕ್ತೀವಿ ಅಂತ ಹೇಳಿ ರಾತ್ರೋರಾತ್ರಿ ಅಷ್ಟು ವಯಸ್ಸಾಗಿರೋ ಒಬ್ರು ಹಿರಿಯ ಇವರನ್ನು ಕೂಡ ಅರೆಸ್ಟ್ ಮಾಡಿದ್ರು ಅಲ್ವಾ? ಸೊ ಹಾಗಾಗಿ ಯಾರು ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ ಅದರಲ್ಲಿ ಸತ್ಯಾಸತ್ಯತೆಗಳನ್ನ ತಿಳಿದು ಪೊಲೀಸರು ಕ್ರಮವನ್ನ ತೆಗೆದುಕೊಳ್ತಾರೆ.
ಮೇಡಮ್, ಪ್ರಮುಖವಾಗಿ ಅವ್ರು ಕೇವಲ ಇದೊಂದು ಮಾತ್ರ ಪ್ರಕರಣ ಹೊರಗಡೆ ಬಂದಿದೆ, ಈ ತರದ್ದು ನೂರಾರು ಪ್ರಕರಣ RR ನಗರದಲ್ಲಿ ನಡೀತಾ ಇದೆ ಅನ್ನೋ ಒಂದು ವಿಚಾರಗಳಿದೆ. ನಿಮ್ ಗಮನಕ್ಕೆ ಬೇರೆ ಬಂದಿದೆಯಾ ಮೇಡಮ್?
ಬಹುಶಃ ನಾನು ಮೊದಲೇ ಹೇಳಿದೆ, ಬಹಳಷ್ಟು ಜನ ಬಂದು ಅಳಲನ್ನ ತೋಡ್ಕೊಂಡಿದ್ದುಂಟು. ನಾವು ಕೂಡ ಪೊಲೀಸ್ ಕಂಪ್ಲೇಂಟ್ ಅನ್ನ ಕೊಡಿ ಅಂತ ಕೂಡ ನಾವು ಹೇಳಿದ್ವಿ. ಆದ್ರೆ ಅವರೆಲ್ಲರೂ ಕೂಡ ಅವರ ಜೀವಕ್ಕೆ ಹೆದರ್ತಿದ್ರು. ಬಹಳ ಪ್ರಭಾವಿಗಳಿದ್ದಾರೆ, ಏನಾದ್ರೂ ಜೀವಕ್ಕೆ ಹಾನಿ ಆಗತ್ತೆ ಅಂತ ಹೇಳಿ ಹೆದರಿದ್ರು.
ಮೇಡಮ್, ಕೊನೆಯದಾಗಿ ಈ ಒಬ್ಬರು ಮಹಿಳೆ ಹಿಂದೆನೂ ಕೂಡ ಆರೋಪ ಮಾಡಿದ್ರು, ನಮ್ಮ ಸೀರೆ ಎಳೆದಿದ್ರು ಮುನಿರತ್ನ ಅವರು ಅಂತ.
ಬಹುಶಃ BBMPಯ ಮಾಜಿ ಕಾರ್ಪೊರೇಟರ್ಗಳು, ಇವಾಗೇನು ಮಾಜಿ ಕಾರ್ಪೊರೇಟರ್ಗಳಿದ್ದಾರೆ, ಅವರೇ ಕೂಡ ಪ್ರತಿಭಟನೆಯನ್ನ ಕೂಡ ಮಾಡಿದ್ರು. ಅದು ಮಾಧ್ಯಮಗಳಲ್ಲಿ ಎಲ್ರಿಗೂ ಗೊತ್ತಿತ್ತು, ಎಲ್ಲರೂ ಕೂಡ ಅದನ್ನ ನೋಡಿದ್ದಾರೆ. ಸೊ ಹಾಗಾಗಿ ಇದು ಅವರ ಪ್ರವೃತ್ತಿ ಅಂತ ಅನ್ಸ್ಬೋದು.